ಅರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಾಂತರ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂ ತೇ ಪತ್ರ ಪುಷ್ಪಾಣಿ ಪೂಜಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವದ್ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವದ್ಬ್ರಹ್ಮೇಂದ್ರಗಂಗಾಧರಾಂ ಲಗ್ನಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯಗಂ ಸ್ಮರಾಮಿ.
ಏನ್ ದೇವ್ರ ಅವಕಾಶ ಕೊಟ್ಟಿರ್ತಾರೆ, ಆ ಅಷ್ಟು ದಿನಾನು ತಾಯಿಗೆ ಸೇವೆ ಮಾಡ್ತಾ ಇದ್ದೀನಿ ಅಂತ ಯಾವತ್ತವರೆಗೂ ನಿಮ್ ಮನ್ಸಲ್ಲಿರುತ್ತೆ. ದೇವ್ರು ನಾವು ನಿಮ್ಮನ್ನ ರಕ್ಷಣೆ ಮಾಡ್ತೀವಿ. ಒಂದ್ ತಾಯಿಗೆ ಸೇವೆ ಮಾಡ್ತಾ ಇದೀನಿ ಅಂತ ಮಾಡ್ಬೇಕು, ಏನು ಆಸೆ ಪಡಬಾರ್ದು. ಮತ್ತೆ ದೇವ್ರೇ ನಿಮ್ಗೆ ಏನೇನ್ ನಿಮಗ್ ಬರ್ದಿರ್ತಾರೆ, ಅದ್ ನಿಮ್ ಹತ್ರ ಬರುತ್ತೆ. ತಾಯಿ ಮತ್ತೆ ನಿಮ್ ಮಗಳಿಗೆ ಹೆಂಗ್ ನೀವು ದ್ರೋಹ ಮಾಡಲ್ಲ, ಜವಾಬ್ದಾರಿನೂ ಹಂಗೆ ನಿಭಾಯಿಸಿ.
ಶ್ರೀ ಮಹೇಶ್ವರಿ ಶ್ರೀ ಶಾರದಾ ಭುವನೇಶ್ವರಿ ನಿತ್ಯಂ ವರ್ತತೆ ಸೌಭಾಗ್ಯಂ ಆಯುಃ ಪುತ್ರಾನ್ ದದಾತು ಮೇ. ಆಯುಷ್ಮಾನ್ ಭವ.
Bouquet bouquet.
வழி விட்டுருங்க.
கண்டிப்பா கண்டிப்பா.
அப்படி வா, இல்ல சிஸ்டர் கொஞ்சம் வா, செல்வா, நீ இப்படி வா, இப்படி வாப்பா, இன்னும் வாயா இப்படி. முடியா யோ.
ஸ்கூல்ல கத்துற மாதிரி கத்துறீங்க, பிடி மாஸ்டர் மாதிரி.
சார், சாப்பாடு வந்துச்சா?
இப்பொழுது அண்ணன் அவர்கள் வந்து பதவிக்கு வந்திருக்கிறாரு. கருணை இருந்தால் வள்ளலாகலாம், கடமை இருந்தால் வீரனாகலாம், பொறுமை இருந்தால் மனிதனாகலாம். இது மூன்றும் இருந்தது அவர் தலைவனாகினார். நல்ல நல்ல பிள்ளைகளை நம்பி இந்த நாடே இருக்குது தம்பி, பெரிய கைகளை நம்பி இந்த ஊர் இருக்குது தம்பி என்று கூறி முடித்துக் கொள்கிறேன். நன்றி, வணக்கம்.
சொல்லுது. दीर्घायुष्मान् भव, दीर्घ सुमंगली भव, आयुरारोग्यम ऐश्वर्यादं.
மேனேஜரை கூப்பிட்டு புக்கு தெரிவிச்சுக்கோ தலைவா.
ಇವತ್ತಿನ ದಿವಸ ನಮಗೆ ಒಂದು ಒಳ್ಳೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಐದು ಜನ, ಅದರಲ್ಲಿ ಒಬ್ಬರು ತಾಯಿ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮೇಡಮ್ ಅವರು ಫಸ್ಟ್ ನಾವು ಏನು ಕೆಲಸ ಮಾಡಿದ್ದೀವೋ ಆ ವಿಶ್ವಾಸದಿಂದ ಚೆನ್ನಾಗಿ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನಮ್ಮದೆಲ್ಲ ಉದ್ದೇಶ ಎಲ್ಲ ಬಂದ್ಬಿಟ್ಟು ಕೆಜಿಎಫ್ ಡೆವಲಪ್ಮೆಂಟ್ ಆಗಬೇಕು, ಕೆಜಿಎಫ್ನಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳಾಗಬೇಕು, MLA ಮೇಡಮ್ಗೆ ಅವ್ರಿಗೆ ಒಳ್ಳೆ ಹೆಸರು ತಂದು ಕೊಡಬೇಕು. ಆ ರೀತಿಯಲ್ಲಿ ನಮಗೇನು ಜವಾಬ್ದಾರಿ ಕೊಟ್ಟಿದ್ದಾರೋ ಅದರಲ್ಲಿ ನಿಷ್ಠಾವಂತನಾಗಿ ನಮ್ಮ ಕರ್ತವ್ಯನೇ ನಿಷ್ಠಾವಂತನಾಗಿ ಮಾಡ್ತೀವಿ ಅಂತ ನಮ್ಮ ಸದಸ್ಯರುಗಳು ಐದು ಜನ ಇದ್ದೀವಿ. ಐದು ಜನ ನಾವು ಎಲ್ಲ ಸೇರಿ ನಾವು ಕೆಜಿಎಫ್ ಡೆವಲಪ್ಮೆಂಟಿಗೆ ದುಡಿತೀವಿ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಕೆಜಿಎಫ್ ನಾವು ಡೆವಲಪ್ಮೆಂಟ್.
ನಿಮ್ದೇನು ಅಜೆಂಡಾ ಏನಿಲ್ವಾ?
ಅಜೆಂಡಾ ಇದೆ. ಅಜೆಂಡಾ ಬಂದ್ಬಿಟ್ಟು ಇವತ್ತೇ ನಾವು ಚಾರ್ಜ್ ತಗೊಂಡಿದ್ದೀವಿ. ನಮ್ಮ ಶಾಸಕರ ಜೊತೆಯಲ್ಲಿ ಕೂತ್ಕೊಂಡು ನಾವು ಏನೇನು ಮಾಡ್ತೀವಿ ಹಂಗಂತ ನೆಕ್ಸ್ಟ್ ಮೀಟಿಂಗ್ನಲ್ಲಿ ಮಾಡಿ ಆ ಅಜೆಂಡಾ ಎಲ್ಲ ಡಿಕ್ಲೇರ್ ಮಾಡ್ತೀವಿ. ಇವಾಗಲೇ ನಾವು ಮಾಡೋಕ್ಕಾಗಲ್ಲ.
ಶಾಸಕರು ಮತ್ತು ಪ್ರೆಸಿಡೆಂಟು ಮತ್ತು ಕಮಿಷನರ್ ಅವ್ರ ಜೊತೆನೆಲ್ಲ ಕೂತ್ಕೊಂಡು ನಾವು ಏನು ಅಜೆಂಡಾ ಇದೆ, ಅದು ಅಜೆಂಡಾ ಬಂದ್ಬಿಟ್ಟು ನಾವು ಇನ್ನೊಂದು ದಿವಸ ನಿಮಗೆ ಮಾಧ್ಯಮ ಮಿತ್ರರಿಗೆಲ್ಲ ನಾವು ತಿಳಿಸ್ತೀವಿ.
ಯಾರಿಗೆ ನೀವು thanks ಹೇಳ್ತೀರಾ ಈಗ?
ಎಲ್ಲರಿಗೂ thanks ಹೇಳ್ತೀನಿ. ಶಾಸಕರಿಗೆ thanks ಹೇಳ್ತೀನಿ, ಮುನ್ಸಿಪಾಲ್ ಪ್ರೆಸಿಡೆಂಟಿಗೆ thanks ಹೇಳ್ತೀನಿ, ವೈಸ್ ಪ್ರೆಸಿಡೆಂಟ್ಗೆ thanks ಹೇಳ್ತೀನಿ, ನಮ್ಮ ಎಲ್ಲ ಸದಸ್ಯರಿಗೂ thanks ಹೇಳ್ತೀವಿ, ಪತ್ರಕರ್ತರಿಗೂ thanks ಹೇಳ್ತೀನಿ.
சொல்லிடு, அப்படியே வாழ்த்துக்கள் தெரிவிச்சு.
இருந்தாலும் இந்த போஸ்ட் கொடுத்துக்கிறாங்க. மக்கள் சேவை செய்யணும். மக்களுக்காக முனிசிபாலிட்டியில் என்னென்ன வேலை இருக்குது, பெண்டிங் இருக்கிற வேலையெல்லாம் தயவு செஞ்சு எல்லா கவுன்சிலர்ஸ்க்கும் நவரத்ன அங்கேயே பெண்டிங் இருக்குது. அந்த நவரத்ன ஸ்கீமில் நீ உட்காந்து யார் யார் எல்லா வார்டுக்கும் எல்லா கவுன்சிலர்ஸ்க்கும் நீ நல்லது செய்யணும்.
ಎಲ್ಲ ஆசீர்வாதத்தினால நல்ல மாதிரி நடக்கிறோம்.
என்னுடைய காங்கிரஸ் 7th ward சார்பில் மனமார
ಈ ಕಡೆ ನೋಡಿ, ಈ ಕಡೆ ನೋಡಿ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ. ಉಮೇಶ್.